ಗುಬ್ಬಿ ತಾಲೂಕಿನ ಎಂಎಚ್ ಪಟ್ಟಣ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಸ್ವಚ್ಛ ಈ ಸೇವಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಶಿವಪ್ರಕಾಶ್, ಮೊದಲು ಸ್ವಚ್ಛತೆಗೆ ಎಲ್ಲರೂ ಆದ್ಯತೆ ನೀಡಬೇಕು. ನಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಂಡ್ರೆ ಗ್ರಾಮವನ್ನೇ ಸ್ವಚ್ಛತೆಯಾಗಿ ಇಟ್ಟುಕೊಂಡಂತೆ. ನಾವು ಪ್ರತಿದಿನ ಬಳಸುವ ಪ್ಲಾಸ್ಟಿಕ್ ನಮ್ಮ ಆರೋಗ್ಯದ ಮೇಲೆ ಬೀರುವ ಅಡ್ಡ ಪರಿಣಾಮದ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ಪ್ಲಾಸ್ಟಿಕ್ನಿಂದ ಕ್ಯಾನ್ಸರ್ ಸಹ ಬರಬಹುದು. ನಾವು ಮುಂದಿನ ಪೀಳಿಗೆಗೆ ಏನಾದರೂ ನೀಡ್ತೇವೆ ಅಂದರೆ ಉತ್ತಮ ಪರಿಸರ ಹಾಗೂ ಸ್ವಚ್ಛತೆ. ಈ ದಿನದಿಂದ ಗುಬ್ಬಿ ತಾಲೂಕಿನ ಎಲ್ಲ 34 ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛ ಈ ಸೇವಾ ಕಾರ್ಯಕ್ರಮವನ್ನು ಆರಂಭ ಮಾಡಲಾಗಿದ್ದು, ಸ್ವಚ್ಛತೆಯ ಜೊತೆಗೆ ಗ್ರಾಮದ ಜನರಿಗೆ ಮಾಹಿತಿ ಒದಗಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಎಂಎಚ್ ಪಟ್ಟಣ ಗ್ರಾಮ ಪಂಚಾಯಿತಿ ಸಮುದಾಯ ಭವನದ ಹತ್ತಿರ ಶಾಲಾ ಮಕ್ಕಳು, ಮುಖ್ಯೋಪಾಧ್ಯಾಯರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರೊಂದಿಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಮಕ್ಕಳಿಗೆ ಸಿಹಿಯನ್ನು ವಿತರಣೆ ಮಾಡಲಾಯಿತು. ನಂತರ ಸ್ವಚ್ಛತಾ ಕಾರ್ಯ ಕೂಡ ನಡೆಸಲಾಯಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸ್ವಚ್ಛತೆಯನ್ನು ಮಾಡಲಾಯಿತು.
ದೇಶದಲ್ಲಿ ಎಲ್ಲ ಈಗ ಈ ದಿನದಿಂದ ಈಗ ಇವತ್ತಿಂದ ಅಕ್ಟೋಬರ್ 2ವರೆಗೂ ಸ್ವಚ್ಛತಾ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮದಲ್ಲೂ ಎಲ್ಲದರಲ್ಲಿ ಕಸ ಎಸಿಬಾರ್ದು. ಅಲ್ಲಿ ವಾಹನಗಳು ಬರ್ತವೆ, ಆ ವಾಹನಗಳ ಮೂಲಕ ನೀವು ಹಾಕ್ಬೇಕಾಗ್ತದೆ. ಪ್ಲಾಸ್ಟಿಕ್ ಎಲ್ಲಂದ್ರಲ್ಲಿ ಎಸಿಬೇಡಿ. ಅವ್ರಿಗೆಲ್ಲ ನಾವು ತಿಳುವಳಿಕೆ ಮೂಡಿಸಿದ್ವಿ. ಗ್ರಾಮದಲ್ಲಿ ಪ್ರತಿ ಗ್ರಾಮದಲ್ಲೂ ಮಾಡಿಕೊಡೋದಕ್ಕೆ ಎಲ್ಲ ವಾಟರ್ ಮ್ಯಾನ್ಗಳಿಗೆ ಮತ್ತು ಗ್ರಾಮಸ್ಥರಿಗೆ ನಾವು ಅರಿವು ಮೂಡಿಸ್ತಾ ಇದ್ದೀವಿ. ಎಲ್ಲ ನೀವು ಸ್ವಚ್ಛತೆಯಿಂದ ನಮ್ಮ ಪರಿಸರವನ್ನು ಕಾಪಾಡಿ. Thank you.
ನಾವು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ನಮ್ಮ MH ಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತಾ ಈ ಸೇವೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಾರ್ವಜನಿಕ ಸ್ಥಳಗಳನ್ನು, ಮುಖ್ಯವಾಗಿ ಶಾಲೆ, ಅಂಗನವಾಡಿ, ಸಮುದಾಯ ಭವನ ಆಗ್ಬೋದು, ಅಲ್ಲಿ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮದಡಿ ನಮ್ಮ ದೇಶಾದ್ಯಂತ, ಭಾರತ ದೇಶಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರೆ ನಮ್ಮ ಇವತ್ತು ಏನು 19ನೇ ತಾರೀಕಿಂದ 17ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಇಡೀ ಭಾರತ ದೇಶಾದ್ಯಂತ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ಪ್ರತಿಯೊಂದು ಕಡೆ, ಪ್ರತಿಯೊಂದು ಸ್ಥಳಗಳಲ್ಲಿ ಸ್ವಚ್ಛತೆ ಬಗ್ಗೆ ಜನರಿಗೆ, ಸಾರ್ವಜನಿಕರಿಗೆ ಮತ್ತು ಅರಿವು ಮೂಡಿಸಿ ನಾವೆಲ್ಲ ನಮ್ಮ ಗ್ರಾಮ ಪಂಚಾಯತಿಗಳಾಗ್ಬೋದು, ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ನಮ್ಮ ಜಿಲ್ಲಾ ಪಂಚಾಯತಿ ಮಾನ್ಯ CO sir ಅವರ ನಿರ್ದೇಶನದಂತೆ ನಾವು ಇಂದು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನೀವು.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರೆ ಸ್ವಚ್ಛತೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸೋದು. ಅರಿವು ಮೂಡಿಸಿ ಮುಖ್ಯವಾಗಿ ಸಾರ್ವಜನಿಕ ಸ್ಥಳಗಳು ಅಂದರೆ ಶಾಲೆ ಆಗ್ಬೋದು, ಅಂಗನವಾಡಿ ಆಗ್ಬೋದು, ನಮ್ಮ ಸಮುದಾಯ ಭವನ, ಆಸ್ಪತ್ರೆಗಳು, ಪಶು ಆಸ್ಪತ್ರೆ, ಹೀಗೆ ಪ್ರತಿಯೊಂದು ಕಡೆ ಸ್ವಚ್ಛತೆಯನ್ನು ಕಾಪಾಡೋದು. ಆಮೇಲೆ ನಮ್ಮ ರಸ್ತೆಗಳು, ರಸ್ತೆ ಅಕ್ಕಪಕ್ಕ ನಮ್ಮ ಚರಂಡಿಗಳನ್ನು ಸ್ವಚ್ಛಗೊಳಿಸೋದು, ಅವುಗಳ ಬಗ್ಗೆ ಎಲ್ಲ ಅರಿವು, ಅದರ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದು. ಈ ಕಾರ್ಯಕ್ರಮದಲ್ಲಿ ನಾವು ಪ್ಲಾಸ್ಟಿಕ್ಕಿಂದ ಆಗುವಂಥ ಹಾನಿ ಬಗ್ಗೆ ನಾವು ಜನಗಳಿಗೆ ಮನವರಿಕೆ ಮಾಡಿಕೊಡ್ತಿದ್ವಿ. ಅದು ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಜನರು ಕೈ ಚೀಲಗಳನ್ನು, ಸೆಣಬಿನ ಕೈ ಚೀಲಗಳನ್ನು ಬಳಸಬೇಕು ಅಂಗಡಿಗೆ ಹೋಗಬೇಕಾದ್ರೆ ಅಂತ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ವಿ. ಒಂದು ವೇಳೆ ಪ್ಲಾಸ್ಟಿಕ್ಕನ್ನು ಬಳಸಿದ್ರು ಸಹ ಅದನ್ನು ಮರುಬಳಕೆ ಮಾಡಬೇಕು. ಅಂದರೆ ಯಾವ ರೀತಿ ಅಂತಂದರೆ, ಜನರು ಪ್ಲಾಸ್ಟಿಕ್ ದಿನಸಿಗೆ ಏನೋ ಅವರು ತರ್ತಾರೆ, ದಿನನಿತ್ಯ ಇದಕ್ಕೆ ದಿನಸಿಗೆ ತಂದಾಗ ಅವುಗಳನ್ನು ಪ್ಲಾಸ್ಟಿಕ್ಕನ್ನು ಬಳಸಿ ಒಂದು ಕಡೆ ಅವರ ಮನೆ ಡಸ್ಟ್ಬಿನಲ್ಲಿ ಅಥವಾ ಒಂದು ಕಡೆ ದೊಡ್ಡ ಪ್ಲಾಸ್ಟಿಕ್ ಕವರಲ್ಲಿ ಅದನ್ನು ಶೇಖರಿಸಿಟ್ಟು ನಮ್ಮ ಗ್ರಾಮ ಪಂಚಾಯಿತಿ ಸ್ವಚ್ಛ ವಾಹಿನಿ ಬರುತ್ತೆ, ಆ ಸ್ವಚ್ಛ ವಾಹಿನಿಗೆ ಕೊಡಬೇಕು. ಆ ಸ್ವಚ್ಛ ವಾಹಿನಿ ಕೊಟ್ಟು ನಮ್ಮ ಗ್ರಾಮ ಪಂಚಾಯಿತಿ ಆ ಪ್ಲಾಸ್ಟಿಕ್ಕನ್ನೆಲ್ಲ ಸಂಗ್ರಹಿಸಿ, ಪ್ಲಾಸ್ಟಿಕ್ಕನ್ನು ಈಗ ಖರೀದಿ ಮಾಡುವಂಥ ಸಂಸ್ಥೆಗಳಿದ್ದಾವೆ. ಅಂದರೆ ಪ್ಲಾಸ್ಟಿಕ್ಕನ್ನು ತೊಗೊಂಡು ಅದನ್ನು ಈಗ ಸರ್ಕಾರ ಒಂದಷ್ಟು ಸಂಸ್ಥೆಗಳ ಜೊತೆಗೆ ಮಾತನಾಡಿ ಆ ಪ್ಲಾಸ್ಟಿಕ್ಕನ್ನು ಪುಡಿ ಮಾಡುವಂಥ ಮಿಷಿನ್ ಇದೆ, ಆ ಪುಡಿ ಮಾಡೋ ವ್ಯವಸ್ಥೆ ಆ ಪುಡಿ ರಸ್ತೆಗೆ ಬಳಸ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ನಮ್ಮ ಪ್ಲಾಸ್ಟಿಕ್ಕನ್ನು ಮರುಬಳಕೆ ಮಾಡ್ದಂಗೆ ಆಗುತ್ತೆ, ನಮ್ಮ ಪರಿಸರದಲ್ಲಿ ನಾವು ಮಾಲಿನ್ಯ ಆಗೋದು ತಪ್ಪುತ್ತೆ. ಆ ಉದ್ದೇಶಕ್ಕೂ ಇದರ ಬಗ್ಗೆ ಎಲ್ಲ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದು ಇದರ ಮುಖ್ಯ ಮುಖ್ಯ ಉದ್ದೇಶ. ಮತ್ತು ಇದರಲ್ಲಿ ನಾವು ನಮ್ಮ ಎಲ್ಲ ಪಂಚಾಯಿತಿಗಳಲ್ಲೂ ಸಹ ಗಿಡಗಳನ್ನು ನಾಟಿ ಮಾಡಬೇಕು ಈ ಸ್ವಚ್ಛತಾ ಈ ಸೇವಾ ಕಾರ್ಯಕ್ರಮದಲ್ಲಿ ಅಂತ ಎಲ್ಲ ಗ್ರಾಮ ಪಂಚಾಯಿತಿಗಳಂತ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸಭೆ ಮಾಡಿ ಎಲ್ಲ ಪಂಚಾಯಿತಿಗಳಿಗೆ ಸೂಚಿಸಲಾಗಿದೆ. ಈ ಒಂದು ಕಾರ್ಯಕ್ರಮ ಈ ಏನು 15 ದಿವಸ ಇದೆ, ಈ ಕಾರ್ಯಕ್ರಮದಲ್ಲಿ ಈ ಸ್ವಚ್ಛತೆ ಬಗ್ಗೆ ನಮ್ಮ ಅರಿವು ಮೂಡಿಸಿ ನಮ್ಮ ಗ್ರಾಮಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವಂಥ ಒಂದು ಗುರಿಯನ್ನು ಹೊಂದಿದ್ದೇವೆ.
ವರದಿ ಆನಂದ ದೀಕ್ಷಿತ್, ಗುಬ್ಬಿ.
MENDU NEWS NETWORK, ಸತ್ಯದ ಕನ್ನಡಿ.